ಸ್ವಾಮಿ ಶಿಕ್ಷಣ ಸಚಿವರೇ, ಸರಿಯಾಗಿ ಕಟಿಂಗ್ ಮಾಡಿಸ್ಕೊಂಡು ತಲೆಗೆ ಎಣ್ಣೆ ಹಾಕಿ ದಯವಿಟ್ಟು ತಲೆ ಬಾಚ್ಕೊಂಡು ಬನ್ನಿ.
ನನ್ನ ಹೇರ್ ಕಟಿಂಗ್ ಮಾಡೋರು ಫ್ರೀ ಇಲ್ಲ, ಅವ್ರು ಫ್ರೀ ಇದ್ರೆ ಬಂದು ಮಾಡಕ್ಕೆ.
ಅವ್ರಿಗೆ ಹಣಕಾಸಿನ ಸಮಸ್ಯೆ ಇದ್ರೆ ಅವ್ರ ಹೇರ್ ಕಟ್ಟಿಗೆ ಏನ್ ಬೇಕಾದ್ರೂ ಸಂಗ್ರಹ ಮಾಡೋ ಕೊಡ್ಸ್ತಕ್ಕಂಥ ಪ್ರಯತ್ನ ಮಾಡ್ತಾರೆ.
ಈಗ ನನ್ನ ಹೇರ್ ಕಟ್ ಬಗ್ಗೆ ಮಾತಾಡಿದ್ದಾರೆ. ಇಪ್ಪತ್ತಾರರಿಂದ ಆರಕ್ಕೆ ಬರ್ತಾರೆ ಬಿಜೆಪಿ ಅವರು.
ನಾವಿವತ್ತು ನಿಮ್ಗೆ ಹೇರ್ ಕಟ್ಟಿಂಗ್ ಕಥೆಯೊಂದನ್ನ ಹೇಳೋಕ್ ಬಂದಿದ್ದೀವಿ. ಇಷ್ಟು ದಿನ ಪ್ರಜ್ವಲ್ ಸ್ಟೋರಿ ನೋಡಿ ಬೋರ್ ಆಗಿದ್ರೆ ಈ ಸ್ಟೋರಿ ನಿಮ್ಗೆ ಖುಷಿ ಕೊಡಬಹುದೇ. ಧೋನಿ ಹೇರ್ ಸ್ಟೈಲ್ಗೆ ಅಂದಿನ ಪಾಕ್ ಅಧ್ಯಕ್ಷ ಪರ್ವೇಜ್ ಮುಷರಫ್ ಖುಷಿಯಾಗಿದ್ದು ನೋಡಿದ್ವಿ. ರಾಕಿಂಗ್ ಸ್ಟಾರ್ ಯಶ್ ಕೆಜಿಎಫ್ ಸಿನಿಮಾದಲ್ಲಿ ಲಾಂಗ್ ಹೇರ್ ಬಿಟ್ಟಾಗ ಭಾರಿ ಸದ್ದು ಮಾಡಿ. ಏನೋ ಸಲ್ಮಾನ್ ಖಾನ್ ಸಹ ಸಿನಿಮಾಗಾಗಿ ಉದ್ದ ಕೂದಲು ಬಿಟ್ಟಾಗ ದೊಡ್ಡ ಚರ್ಚೆನೇ ಆಯ್ತು. ಆದ್ರೆ ಈಗ ಹೇರ್ ಕಟ್ ಅನ್ನೋದು ಈಗ ಹೊಸ politicaldebate ಆಗ್ಬಿಟ್ಟಿದೆ. ಈಸೂರು ದಂಗೆ, ಕಾಗೋಡು ಸತ್ಯಾಗ್ರಹ, ಬಗರ್ ಹುಕುಂ ಹೋರಾಟ, ಸಮಾಜವಾದಿ ಹೋರಾಟ, ಹೀಗೆ ಮಹಾನ್ ಆಂದೋಲನಗಳನ್ನ ನೋಡಿದ್ದ ಶಿವಮೊಗ್ಗದ ನೆಲದಿಂದ ಬಂದ ಇಬ್ಬರು ಯುವ ನಾಯಕರು ಈಗ ಕೂದಲು ಗಲಾಟೆ ಶುರು ಮಾಡಿದ್ದಾರೆ. ಮಾಜಿ ಮುಖ್ಯಮಂತ್ರಿಗಳ ಮಕ್ಕಳಿಬ್ಬರು ಕೂದಲು ಕೆರ್ಕೊಂಡು ಜಗಳಕ್ಕೆ ನಿಂತಿದ್ದಾರೆ. ಅಸಲಿ ಸ್ಟೋರಿಗೆ ಬರೋಣ. ಇಷ್ಟಕ್ಕೂ ಈ ಹೇರ್ ಕಟ್ ಗಲಾಟೆ ಶುರುವಾಗಿದ್ದು ಕೋಟೆನಾಡು ಚಿತ್ರದುರ್ಗದಿಂದ. ಮೇ ಇಪ್ಪತ್ತೈದರಂದು ಪರಿಷತ್ ಶಿಕ್ಷಕರ ಕ್ಷೇತ್ರ ಚುನಾವಣಾ ಪ್ರಚಾರದಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ, ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ವಿಧಾನಸಭೆ ಹಾಗೂ ಪರಿಷತ್ಗೆ ಹೇರ್ ಕಟ್ಟಿಂಗ್ ಮಾಡಿಕೊಂಡು ತಲೆ ಬಾಚ್ಕೊಂಡು ಬರಲು ಹೇಳಬೇಕು ಅಂತ ಕಾಲೆಳೆದರು. ಅಲ್ಲಿಂದ ಶುರುವಾಯ್ತು ನೋಡಿ ಈ ಹೇರ್ ಕಟ್ ವಾರ್. ಇನ್ನು ವಿಜಯೇಂದ್ರ ಮಾತಿಗೆ ಚಿತ್ರದುರ್ಗದಲ್ಲಿ ಟಾಂಗ್ ಕೊಟ್ಟ ಮಧು ಬಂಗಾರಪ್ಪ, ನನಗೆ ಹೇರ್ ಕಟ್ ಮಾಡುವವರು ಫ್ರೀ ಇಲ್ಲ, ಬೇಕಾದ್ರೆ ವಿಜಯೇಂದ್ರ ಬಂದು ನನ್ನ ಹೇರ್ ಕಟ್ ಮಾಡ್ಲಿ ಅಂತ ತೀಕ್ಷ್ಣವಾಗಿ ಹೇಳಿದ್ರು.
ಸ್ವಾಮಿ ಶಿಕ್ಷಕ ಸಚಿವ ಶಿಕ್ಷಣ ಸಚಿವರೇ, ದಯವಿಟ್ಟು ತಲೆ ಬಾಚ್ಕೊಂಡ್ ಬನ್ನಿ. ಕಟಿಂಗ್ ಮಾಡಿಸ್ಕೊಂಡು ಸರಿಯಾಗಿ ಕಟಿಂಗ್ ಮಾಡಿಸ್ಕೊಂಡು ತಲೆಗೆ ಎಣ್ಣೆ ಹಾಕಿ ನೀಟಾಗಿ ತಲೆ ಬಾಚ್ಕೊಂಡ್ ಬನ್ನಿ ಅಂತ ಕೆಟ್ಟ ಪರಿಸ್ಥಿತಿಗೆ ನಮ್ಮ ರಾಜ್ಯ ಬಂದು ಮುಟ್ಟಿದೆ ಅಂತ ಹೇಳಿದ್ರೆ,
ಆಯ್ತು, ನನ್ನ ಹೇರ್ ಕಟಿಂಗ್ ಮಾಡೋರು ಫ್ರೀ ಇಲ್ಲ, ಅವ್ರು ಫ್ರೀ ಇದ್ರೆ ಬಂದು ಮಾಡಕ್ಕೆ. ಆಯ್ತು, ನನ್ನ ಹೇರ್ ಕಟಿಂಗ್ ಮಾಡೋರು ಫ್ರೀ ಇಲ್ಲ, ಅವ್ರು ಫ್ರೀ ಇದ್ರೆ ಬಂದು ಮಾಡಕ್ಕೆ. ಅವ್ರೇನು ಅವರಪ್ಪ ಮಿನಿಸ್ಟರ್ ಆಗಿದ್ದಾರೆ, chiefminister ಆಗಿದ್ದಾರೆ ಅಂತ ಆ ಇಲ್ಲ.
ಶಿಕ್ಷಣ ಸಚಿವರ ಈ ಮಾತಿಗೆ ಸುಮ್ಮನಾಗದ ಬಿಜೆಪಿ ನಾಯಕರು ಮಧು ಬಂಗಾರಪ್ಪ ವಿರುದ್ಧ ನಿರಂತರವಾಗಿ ವಾಗ್ದಾಳಿಯನ್ನ ಮಾಡಿದ್ರು. ಜೊತೆಗೆ ಕಲಬುರಗಿಯಲ್ಲಿ ಮಾತನಾಡ್ತಾ ವಿಜಯೇಂದ್ರ, ನಮ್ಮ ಯುವ ಮೋರ್ಚಾದವರು ಸಚಿವ ಹೇರ್ ಕಟ್ಟಿಂಗ್ಗೆ ಹಣ ಕಳಿಸ್ತಾರೆ ಅಂತ ವಿಜಯೇಂದ್ರ ಮತ್ತೆ ವಾಪಸ್ ನೀಡಿದ್ರು.
ಅವ್ರಿಗೆ ಹಣಕಾಸಿನ ಸಮಸ್ಯೆ ಇದ್ರೆ ಬಹುಶಃ ನಮ್ಮ ಯುವ ಮೋರ್ಚಾದವ್ರಿಗೆ ಹೇಳ್ತೇನೆ, ಎಲ್ಲ ಅವ್ರ ಹೇರ್ ಕಟ್ಟಿಗೆ ಏನ್ ಬೇಕೋ ಅದನ್ನ ಸಂಗ್ರಹ ಮಾಡೋರು ಕೊಡತ ಕೊಡಿಸ್ತಕ್ಕಂಥ ಪ್ರಯತ್ನ ಮಾಡ್ತೇನೆ.
ಶಿಕ್ಷಣ ಸಚಿವರು ಉದ್ದ ಕೂದಲು ಬಿಡಬಹುದಾ? ಇದು ಬಿಜೆಪಿ ನಾಯಕರು ಕೇಳ್ತಾ ಇರುವ ಪ್ರಶ್ನೆ. ಶಾಲೆಯಲ್ಲಿ ಮಕ್ಕಳಿಗೆ ಯೂನಿಫಾರ್ಮ್, ಹೇರ್ ಕಟಿಂಗ್ ಹೀಗೆ ಡಿಸಿಪ್ಲಿನ್ ಇರುತ್ತೆ. ಆದ್ರೆ ಶಿಕ್ಷಣ ಸಚಿವರೇ ಹೀಗಾದ್ರೆ ಹೇಗೆ ಅನ್ನೋದು ಕೇಸರಿ ಪಡೆಯ ಪ್ರಶ್ನೆ. ಆದ್ರೆ ಶಿಕ್ಷಣ ಸಚಿವರ ವಿಚಾರ ಬೇರೆ. ಅಬ್ದುಲ್ ಕಲಾಂ ಉದ್ದ ಕೂದಲು ಬಿಟ್ಟಿದ್ರು, ಅದಕ್ಕೇನ್ ಹೇಳ್ತೀರಾ ನೀವು? modi ಸಾಹೇಬ್ರು ಕೋವಿಡ್ ಸಮಯದಲ್ಲಿ ಗಡ್ಡ ಬಿಟ್ಟಿದ್ರು, ಅದಕ್ಕೇನ್ ಹೇಳ್ತೀರಾ? ಡಿ ಕೆ ಶಿವಕುಮಾರ್ ದಾಡಿ ಬಗ್ಗೆ ಮಾತನಾಡಿ ಅರವತ್ತಕ್ಕೆ ಬಿದ್ರು.
ಈಗ ನನ್ನ ಹೇರ್ ಸ್ಟೈಲ್ ಬಗ್ಗೆ ಮಾತನಾಡಿ ಆರಕ್ಕೆ ಇಳಿತಾರೆ ಅಂತ ಬಿಜೆಪಿಗೆ ಖಟಾಖಟ್ ಸವಾಲ್ ಹಾಕಿತ್ತು.
ಈ ಬಿಜೆಪಿ ಅವರಿಗೆ ಈಗ ನಮ್ಮ ಡಿ ಕೆ ಶಿವಕುಮಾರ್ ಅವ್ರ ದಾಡಿ ಬಗ್ಗೆ ಮಾತಾಡಿ ಆ ನೂರ ಮೂವತ್ತರಿಂದ ಅರವತ್ತೇಳಕ್ಕೆ ಬಂದ್ರು ಬಿಜೆಪಿ ಅವರು. ಈಗ ನನ್ನ ಹೇರ್ ಕಟ್ ಬಗ್ಗೆ ಮಾತಾಡಿದ್ದಾರೆ, ಇಪ್ಪತ್ತಾರರಿಂದ ಆರಕ್ಕೆ ಬರ್ತಾರೆ ಬಿಜೆಪಿ ಅವರು ಎಂ ಪಿ ಚುನಾವಣೆಯಲ್ಲಿ ಬರೆದಿಟ್ಕೊಂಡು. ಈಗ ಮಾನ್ಯ ನರೇಂದ್ರ ಮೋದಿ ಅವರು, ಈಗ ನಾನು ಹೇಳಿದ ತಕ್ಷಣ ಈಗ ಟ್ರೋಲ್ ಸ್ಟಾರ್ಟ್ ಮಾಡ್ತೀರಿ ನೀವು. ಕೋವಿಡ್ ಟೈಮಲ್ಲಿ ಪಾಪ ಅವರು ಉದ್ದಕ್ಕೆ ದಾಡಿ ಬಿಟ್ಟಿದ್ರು, ನಾನು ಬಿಟ್ಟಿದ್ದೆ. ಆದ್ರೆ ಅದನ್ನ ಹೋಗಿ ನೀವು ಶಿಕ್ಷಣ ಸಚಿವರು ಇದನ್ನ ಹೋಲಿಸ್ತಕ್ಕಂಥದ್ದು, can you answer me? Abdul Kalam ಅವ್ರ ಬಗ್ಗೆ ಇದೇ ರಾಜ್ಯಾಧ್ಯಕ್ಷ ಏನಾದ್ರು ಮಾತಾಡಕ್ಕಾಗತ್ತಾ? ಅವರು ಕೂಡ ಬಾಚ್ಕೊಳ್ತಾ ಇದ್ರು, ಗೊತ್ತಿಲ್ಲ ನನಗೆ. ತಲೆ ಬಾಚ್ಕೊಳ್ಳೋದು ಅದು ಬಹಳ ಸಮಸ್ಯೆನಾ ಈ ಇವತ್ತು?
ಶಿಕ್ಷಣ ಸಚಿವರ ಪ್ರಶ್ನೆ ವೆರಿ ಸಿಂಪಲ್, ನನ್ ತಲೆ ನನ್ ಕೂದಲು, ಇದರಿಂದ ಅವರಿಗೆ ಏನ್ ಪ್ರಾಬ್ಲಮು, ಇಷ್ಟಕ್ಕೂ ಚರ್ಚೆ ಮಾಡಲು ಅದೇನ್ ದೊಡ್ಡ ವಿಷಯನ ಅಂತ ಪ್ರಶ್ನಿಸ್ತಾ ಇದ್ದಾರೆ. ಕನ್ನಡದಲ್ಲೊಂದು ಗಾದೆ ಮಾತಿದೆ, ತುರುಬು ಇಲ್ಲದವರಿಗೆ ತಾವರೆ ಹೂವೇ ಅಂತ. ಆದ್ರೆ ತಲೆ ಮೇಲೆ ಕೂದಲು ಇಲ್ಲದವರಿಗೆ ಕಮಲದ ಹೂ ಕೊಟ್ರೆ ಏನ್ ಪ್ರಯೋಜನ ಅಂತ. ಜೊತೆ ಜೊತೆಗೆ ಹಳ್ಳಿ ಕಡೆ ಇನ್ನೂ ಒಂದು ಗಾದೆ ಮಾತಿದೆ, ಕೆಲಸವಿಲ್ಲದ ಪುಣ್ಯಾತ್ಮ ಎಲ್ಲಾ ಬಿಟ್ಟು ಮಗನ ಮುಖಕ್ಕೆ ಮೊಳೆ ಹೊಡಿತಿದ್ದಂತೆ. ಈ ಕೂದಲು ಕಿತ್ತಾಟ ನೋಡಿದ ಮೇಲೆ ಪ್ರಸಕ್ತ ರಾಜಕೀಯ ಸನ್ನಿವೇಶಕ್ಕೆ ಯಾವ ಗಾದೆ ಮಾತು ಸರಿ ಹೋಗುತ್ತೆ ಎಂಬುದು ನೀವೇ ಯೋಚಿಸಿ ನಿರ್ಧರಿಸಿ.